Welcome to my channel Shwetha's cooking life styles. ಇವತ್ತಿನ ಬ್ಲಾಗ್ ಬಂದು ಮೂವತ್ತು ವರ್ಷದಿಂದ ಒಂದು ಹಸು ಇತ್ತು. ಆ ಹಸು ತೀರ್ ತೀರ್ಕೊಂಡಿದೆ. ಅದ್ರ ಅಂತ್ಯ ಸಂಸ್ಕಾರನ ನಾವು ಮಾಡ್ತಾಯಿದ್ದೀವಿ. ನಮ್ಮ ಅಮ್ಮ ನಮ್ಮ ಅಮ್ಮನ ತವ್ರ ಮನೇಲಿ ಇದು ಮಾಡ್ತಿದ್ದೀವಿ. ಅಮ್ಮು ಅದಕ್ಕೆ ಇವತ್ತಿಗೆ ಒಂಬತ್ತು ದಿನ ಆಯಿತು. ಅದಕ್ಕೆ ಪುಣ್ಯತಿಥಿ ಮಾಡೋಣ ಅಂತೇಳಿ ಒಂಬತ್ತು ದಿನ ಕಾಲು ತುಪ್ಪ ಶಾಸ್ತ್ರ ಮಾಡೋದಕ್ಕೆ ಎಲ್ಲ ರೆಡಿ ಸಿದ್ಧತೆ ಮಾಡ್ಕೊತಾ ಇದ್ದೀವಿ. ನಮ್ಮ ಮನೇಲಿ ನಮ್ಮ ಆಂಟಿ ನಮ್ಮ ಆಂಟಿದಿರೆಲ್ಲ ಇದ್ದಾರೆ. ಅದಕ್ಕೋಸ್ಕರ ಎಲ್ಲರಿಗೂ ಊಟಕ್ಕೆ ಕೇಳ್ಕೊಂಡು ನಾವೆಲ್ಲ ರೆಡಿ ಮಾಡ್ಕೊತಾ ಇದ್ದೀವಿ.
ನೋಡಿ, ನಾವೆಲ್ಲ ರೆಡಿ ರೆಡಿ ಮಾಡ್ತಿದ್ರೆ ನಮ್ಮ ಚಿಕ್ಕಪ್ಪ ಮಲಗಿದ್ದಾರೆ. ಅಲ್ಲಿ ಬಂದು ಇಲ್ಲಿ ನಮ್ಮ ಆಂಟಿ ತರಕಾರಿ ಎಲ್ಲ ಹೆಚ್ಚಿ ರೆಡಿ ಮಾಡ್ತಾ ಇದ್ದಾರೆ. ಇಲ್ಲಿ ಬಂದು ರಸಮ್ ಮಾಡೋಕ್ಕೆ ಅಂತ ಬೇಳೆನ ಕೂಗ್ಸಿಟ್ಟಿದ್ದೀವಿ. ಅನ್ನಕ್ಕೆ ನೀರಿಟ್ಟಿದ್ದೀವಿ ಅನ್ನ ಬಸಿಯೋಕ್ಕೆ ಅಂತೇಳಿ. ಕುಕ್ಕರಲ್ಲಿ ಬೇಡ, ಬಸ್ತೆ ಮಾಡೋಣ ಅಂತ ಅಂದ್ಕೊಂಡು ಹಂಗಾಗಿ ಬಸಿಯೋಕ್ಕೆ ಅಂತ ಅನ್ನಕ್ಕೆ ನೀರಿಟ್ಟಿದ್ವಿ. ಅಕ್ಕಿ ಹೆಸ್ರು ಕುದ್ದಿದೆ. ಆಮೇಲೆ ಇದು ಬಂದು ಪ ಸಾಂಬಾರು ರೆಡಿ ಆಯಿತು. ಸಾಂಬಾರು ಬೇಳೆ ಎಲ್ಲ ಬೆಂದು ರೆಡಿಯಾಗಿದೆ. ಅದಕ್ಕೆ ಈಗ ಅಕ್ಕಿನ ಸುರಿತಾ ಇದ್ದೀವಿ. ಅಕ್ಕಿ ತೊಳೆ ಅಕ್ಕಿ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಅಕ್ಕಿ ಸುರಿದು ಅನ್ನಕ್ಕೆಲ್ಲ ರೆಡಿ ಮಾಡ್ತಿದ್ದೀವಿ.